ಬೇಕೇ ಬೇಕು. ಅರಣ್ಯ ಉಳಿಸಿ, ಅರಣ್ಯ ಉಳಿಸಿ, ಹುಲ್ಲುಗಾವಲು ಉಳಿಸಿ, ರೈತರನ್ನು ಉಳಿಸಿ. ಇವತ್ತಿನ ದಿವಸ ದಿನಾಂಕ 22/7/2024ರಂದು ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಡೀ ನಮ್ಮ ಗ್ರಾಮದ ರೈತ ಸಮೂಹ ಇವತ್ತಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಹೊಂಟಿದೆ. ಅದಕ್ಕೆ ಮುಂಚಿತವಾಗಿ ನಾವು ಗಂಡು ಮೆಟ್ಟೆ ನಾಡು ಕಿತ್ತೂರು ಚೆನ್ನಮ್ಮಗೆ ದರ್ಶನವನ್ನು ಮಾಡಿಕೊಂಡು ಇಲ್ಲಿಂದ ಸೀದಾ ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಇದು ರೈತರ ಬಹುದಿನದ ಬೇಡಿಕೆ ಆಗಿದೆ. ಜಾನುವಾರುಗಳಿಗೆ ಮೇಯಿಸಲಿಕ್ಕೆ ಕೂಡ ಇದು ಬಹಳ ಅತಿ ಅವಶ್ಯ ಆಗಿದೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು ಇದನ್ನ ರೈತರಿಗಾಗಿ ತೆರವುಗೊಳಿಸಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಅವರಲ್ಲಿ ವಿನಂತಿಯನ್ನ ಮಾಡ್ಕೊತಾ ಇದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅವರೇನಾದರೂ ಕೂಡ ಈ ಹುಲ್ಲುಗಾವಲನ್ನ ತೆರವುಗೊಳಿಸಿದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೇವೆ. ಈ ಹೋರಾಟವನ್ನ ಇಲ್ಲಿಗೆ ಕೈ ಬಿಡುವುದಿಲ್ಲ, ನಿರಂತರ ಹೋರಾಟ ಇರ್ತದೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲು 90 ವರ್ಷ ನಾವು ಸತತ ಹೋರಾಟವನ್ನು ಮಾಡಿದ್ದೀವಿ. ಅದೇ ರೀತಿ ಈ ಗುಡ್ಡ ಜಾನುವಾರುಗಳಿಗೆ ಉಳಿಬೇಕಂದ್ರೆ ನಾವು ಕೂಡ ಸತತವಾಗಿ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ನಿಮಗೆ ಮತ್ತು ಅಧಿಕಾರಿಗಳಿಗೆ ಸಂಬಂಧಪಟ್ಟಲ್ಲಿ ನಾವು ವಿನಂತಿಯನ್ನ ಮಾಡ್ಕೋತಿದ್ದೀವಿ. ಬೇಕೇ ಬೇಕು. ಉಳಿಲಿ, ಉಳಿಲಿ. ಉಳಿಲಿ, ಉಳಿಲಿ. ಉಳಿಲಿ, ಉಳಿಲಿ. ರಕ್ಷಿಸಿ, ರಕ್ಷಿಸಿ. ರಕ್ಷಿಸಿ, ರಕ್ಷಿಸಿ. ಬಡ ರೈತರನ್ನು ಹೆದರಿಸುವ ಅಧಿಕಾರಿಗಳಿಗೆ, ರೈತರನ್ನು ಹೆದರಿಸುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಉಳಿಲಿ, ಉಳಿಲಿ. ಉಳಿಲಿ, ಉಳಿಲಿ. ಬೇಕೇ ಬೇಕು, ಬೇಕೇ ಬೇಕು. ರಕ್ಷಿಸಿ, ರಕ್ಷಿಸಿ. ರಕ್ಷಿಸಿ, ರಕ್ಷಿಸಿ. ಉಳಿಲಿ, ಉಳಿಲಿ. ಉಳಿಲಿ, ಉಳಿಲಿ. ಬೇಕೇ ಬೇಕು, ಬೇಕೇ ಬೇಕು. ಬಡ ರೈತರನ್ನು ಹೆದರಿಸುವ ಅಧಿಕಾರಿಗಳಿಗೆ, ರೈತರನ್ನು ಹೆದರಿಸುವ ಅಧಿಕಾರಿಗಳಿಗೆ, ರೈತ ಮಹಿಳೆಯರನ್ನು ಹೆದರಿಸುವ ಅಧಿಕಾರಿಗಳಿಗೆ, ಬೇಕಂತಲೇ ಹೆದರಿಸುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.